ಅದೇ ರೀತಿಯಲ್ಲಿ ರ ಯಲಹಂಕ ಪೊಲೀಸ್ನವರೇ ರಾತ್ರಿ ವೇಳೆಯಲ್ಲಿ ಮೊಬೈಲ್ ಸರ್ವಿಸ್ ಅಂಗಡಿಯ ಬೀಗ ಹೊಡೆದು ಕನ್ನ ಕಳುವು ಮಾಡಿರ್ತಕ್ಕಂತಹ ಹೊರ ರಾಜ್ಯದ ಇಬ್ಬರು ವ್ಯಕ್ತಿಗಳನ್ನು ಬಂಧಿಸಿ ಅವರಿಂದ ಹದಿನಾಲ್ಕು ಮೊಬೈಲ್ ಫೋನ್ಗಳನ್ನು, ಒಂದು ಲ್ಯಾಪ್ಟಾಪನ್ನು ವಶಪಡಿಸಿಕೊಂಡಿದ್ದಾರೆ. ಒಟ್ಟು ಮೌಲ್ಯ ಒಂದು ಲಕ್ಷ ನಲವತ್ತು ಸಾವಿರ. ಇದು ಈ ತಿಂಗಳ ಹನ್ನೆರಡನೇ ತಾರೀಕು ಆಗಿರ್ತಕ್ಕಂಥದ್ದು. ಮೊಬೈಲ್ ಸರ್ವಿಸ್ ಅಂಗಡಿಯನ್ನು ಅವರು ಕ್ಲೋಸ್ ಮಾಡಿಕೊಂಡು ಒಂಬತ್ತನೇ ತಾರೀಕು ಕ್ಲೋಸ್ ಮಾಡಿ ಹನ್ನೆರಡನೇ ತಾರೀಕು ವಾಪಸ್ ಬಂದು ನೋಡಿದಾಗ ಈ ರೀತಿ ಬೇರೆ ಬೇರೆ ಕಂಪನಿಯ ಮೊಬೈಲ್ಗಳು, ಲ್ಯಾಪ್ಟಾಪ್ಗಳು ಹಾಗೂ ಈ ನೆಕ್ ಬ್ಯಾಂಡ್ಗಳು ಅವುಗಳನ್ನೆಲ್ಲ ಕಳ್ಳತನ ಮಾಡಿದ್ದು ಕಂಡುಬಂದು ಅದನ್ನು ಪೊಲೀಸರಿಗೆ ದೂರನ್ನು ನೀಡಿರ್ತಾರೆ. ಅದರ ತನಿಖೆಯನ್ನು ಕೈಗೊಂಡ ಪೊಲೀಸ್ನವರು ಹದಿಮೂರನೇ ತಾರೀಕಿನಂದು ಈ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಮತ್ತು ಅವರಿಂದ ಇದರಲ್ಲಿ ಕಳ್ಳತನ ಮಾಡಿರ್ತಕ್ಕಂಥ ಎಲ್ಲ ಮೊಬೈಲ್ ಫೋನ್ಗಳು ಮತ್ತು ಲ್ಯಾಪ್ಟಾಪ್ಗಳು, ಎಲ್ಲ ಸಲಕರಣೆಗಳನ್ನು ಅವರು ವಶಪಡಿಸಿಕೊಳ್ಳಲು ಕೂಡ ಯಶಸ್ವಿಯಾಗಿರ್ತಾರೆ. ಆರೋಪಿಗಳಿಬ್ಬರು ಕೂಡ ಮೂಲತಃ ಒರಿಸ್ಸಾ ರಾಜ್ಯದಾಗಿರೋದು. ಇಲ್ಲಿ ನಮ್ಮ ಬನ್ನೇರುಘಟ್ಟ ಭಾಗದಲ್ಲಿ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಕೊಂಡು, ಅಂದರೆ ಒಬ್ಬ ಪ್ಲಂಬರ್ ಆಗಿ ಮತ್ತು ಇನ್ನೊಬ್ಬ ಲಿಫ್ಟ್ ಆಪ್ರೇಟರ್ ಆಗಿ ಕೆಲಸ ಮಾಡ್ಕೊಂಡಿರ್ತಕ್ಕಂಥದ್ದು ಕಂಡುಬಂದಿದೆ. ಕಳೆದ ನಾಲ್ಕು ಐದು ವರ್ಷಗಳಿಂದ ಅವರು ಈ ರೀತಿ ಬೆಂಗಳೂರಿನಲ್ಲಿ ವಾಸ ಇರ್ತಕ್ಕಂಥದ್ದು ಕಂಡುಬಂದಿದೆ.